Hi guys. Actually ಈ ವ್ಲಾಗ್ ಮಾಡ್ತಿರೋ ರೀಸನ್ ಏನಂತಂದರೆ, ನಾವು ಗಣೇಶ ಕೂರಿಸ್ತಾ ಇದ್ದೀವಿ. ಸೊ ಗಣೇಶಗೆ ನಾವು ಯಾವ ಥರ ಪ್ರಿಪ್ರೇಷನ್ ಮಾಡ್ಕೋತೀವಿ, ಏನೇನೆಲ್ಲ ಪ್ರಸಾದ ಮಾಡ್ತೀವಿ, ನಮ್ಮ ಪೂಜೆ ಹೆಂಗಿರುತ್ತೆ ಅನ್ನೋದೆಲ್ಲ ಹೋಲ್ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ನೋಡಿ. ಆ್ಯಂಡ್ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್
ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಆ್ಯಂಡ್ ಲೈಕ್ ಮಾಡಿ.
ಸೊ ಇಲ್ಲಿ ಹಬ್ಬಕ್ಕೆ ಏನೇನೆಲ್ಲ ಮಾಡ್ಕೋಬೇಕು ಅಂತ ಮುಂಚೆ ಒಂದಷ್ಟು ಲಿಸ್ಟ್ ಮಾಡ್ಕೊಂಡಿದ್ವಿ. ಸೊ ಇಲ್ಲಿ ಅದ್ರ ತಯಾರಿ ನಡೀತಾ ಇದೆ. ಸೊ ಫಸ್ಟಿಗೆ ಮಿಕ್ಸಿ ಮಾಡ್ಕೋತಾ ಇದ್ದಾಳೆ, ಅದನ್ನೆಲ್ಲ ಪೌಡ್ರು ಮಾಡಿಕೊಂಡು. ಸೊ ಆಮೇಲೆ ನಾವು ನೆಕ್ಸ್ಟು ಅದನ್ನು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಕೋತೀವಿ. ಸೊ ನೋಡಿ ಇಲ್ಲಿ. ಇಲ್ಲಿ ಕರ್ಜಿಕಾಯ್ದು ಕೆಲಸ ಎಲ್ಲ ಮುಗೀತು. ಇನ್ನೂ ಒಂದಷ್ಟು ಐಟಮ್ಸ್ ಎಲ್ಲ ಮಾಡ್ಕೊಂಡಿದ್ದೀನಿ. ಅದ್ರ ಕ್ಲಿಪ್ಸ್ ಎಲ್ಲ ಮಿಸ್ ಆಗಿದೆ, ಸ್ವಲ್ಪ ಬ್ಯುಸಿ ಇದ್ದಿದ್ದ ಕಾರಣ ಅಷ್ಟು ಕ್ಲಿಪ್ಸು ಮಾಡ್ಕೊಳಕ್ಕಾಗಿಲ್ಲ. ಬಟ್ ನಾನು ಅದನ್ನು ತೋರಿಸ್ಬೇಕು ಅಂತ ಫೈನಲ್ ಕ್ಲಿಪ್ಸ್ ಮಾಡ್ಕೊಂಡಿದ್ದೀನಿ, ಏನೇನೆಲ್ಲ ಕೊನೇಲಿ ಮಾಡಿದ್ದೀವಿ ಅಂತ. ಸೊ ನೋಡಿ ಇಲ್ಲಿ ಫೈನಲಿ ರವೆ ಉಂಡೆ ಮತ್ತು ಮೋತಿಚೂರ್ ಲಾಡು ಆ್ಯಂಡ್ ಕರ್ಜಿಕಾಯಿ ಈ ಮೂರು ರೆಡಿಯಾಗಿದೆ. ಸೊ ಇವತ್ತಿಗೆ ಇಷ್ಟು ಸಾಕು ಈ ಮೂರು ಅಂತ ಅಂದ್ಕೊಂಡಿದ್ದೀವಿ. ಸೊ ಇಲ್ಲಿ ಅಡುಗೆ ಕೆಲಸ ಎಲ್ಲ ಮುಗ್ದೋಗಿದೆ. ಇನ್ನು ನಾಳೆ ಪೂಜೆಗೆ ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು ಒಂದು ಸ್ವಲ್ಪ ಎಲ್ಲ ಪ್ಲ್ಯಾನಿಂಗ್ ಇದೆ. ಸೊ ಅದನ್ನು ಜೋಡಿಸ್ಕೋಬೇಕು. ಅದೆಲ್ಲ ಏನೇನು ತೊಗೊತೀನಿ ನಾಳೆ ಪೂಜೆಗೆ ಅಂತ ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಆ್ಯಕ್ಚುಲಿ ಏನು ಗೊತ್ತಾ, ನಮ್ಮ ಹೆಣ್ಮಕ್ಳಿಗೆ ಈ ಥರ ಹಬ್ಬ ಹರಿದಿನಗಳು ಬಂದರೆ ಹೂಗಳು ತಂದು ನಾವೇ ಕಟ್ಕೊಂಡು ಮುಟ್ಕೊಳ್ಳೋದ್ರಲ್ಲಿ ಇರೋ ಸಂತೋಷ, ಆ ಹಬ್ಬದ ಕಳೆನೇ ಹೆಚ್ಚಾಗುತ್ತೆ. ನನಗಂತೂ ತುಂಬಾ ಇಷ್ಟ ಇಂಥದ್ರಲ್ಲಿ ಹೂವು ಕಟ್ಕೊಂಡು ಮುಟ್ಕೊಳ್ಳೋದ್ರಲ್ಲಿ.
ಇದು ಬೇಡ, ನನ್ನ ಮೆಹಂದಿ ಚೆನ್ನಾಗಿ.
ಭಾನುವಾರ ಫುಲ್ ಚೆನ್ನಾಗಿರೋದು.
ಹೇಗಿದೆ ಮೆಹಂದಿ ಕಾರ್ಯಕ್ರಮ?
Going good.
ಇವತ್ತೆ ಲಾಸ್ಟ್ ಕೆಲಸ ಅಂದರೆ ಮೆಹಂದಿ ಹಾಕೋದು. ಇಷ್ಟೊತ್ತು ಹೂವು ಕಟ್ಟಿ ಇವಾಗ ಮೆಹಂದಿ ಹಾಕೊಂತ ಇದ್ದೀವಿ.
ಪೂಜೆಗೆಲ್ಲ ಪ್ರಿಪ್ರೇಷನ್ ಮುಗೀತು. ನಾವು it is time to get ready. ನಾವು ರೆಡಿ ಆಗಕ್ಕೆ ಟೈಮ್ ಇದು.
ಮತ್ತೆ ಬೆಳಿಗ್ಗೆ ಬೇಗ ಎದ್ದು ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು.
ಸ್ವಲ್ಪ ಮೆಹಂದಿ ತೋರಿಸ್ತೀರಾ ಹೇಗೆ ಹಾಕ್ತಿದ್ದೀರಾ?
ಫುಲ್ ಆದ್ಮೇಲೆ ನೋಡಿ, ಇವಾಗ we started. ಇದು
ಹಾಯ್ ಗೈಸ್, ಇವತ್ತು ಸೆಕೆಂಡ್ ಡೇ ಆಗಿದೆ. ಸೊ ಇವತ್ತು ಎಲ್ಲ ಎದ್ದು ಬೇಗ ಸ್ನಾನ ಮಾಡಿಕೊಂಡು ಇನ್ನು ಗಣೇಶಗೆ ಮೋದಕ ಮತ್ತು ಒಂದು ಕಡಲೆ ಉಸ್ಲಿ ಮಾಡೋದು ನಮ್ಗೆ ಪೆಂಡಿಂಗ್ ಐತೆ. ನಮ್ಮಮ್ಮ, ನಿಸು ಎಲ್ಲ ಬೇಗ ಎದ್ದು ಸ್ನಾನ ಮಾಡ್ಕೊಂಡಿದ್ದಾರೆ.
ಇವತ್ತು ಮೋದಕ ಮಾಡಿದ್ವಿ.
ಮಾಡ್ತಾ ಇದ್ದೀವಿ, ಮಾಡಿದ್ದೀವಿಲ್ಲ. ನಮ್ಮ ಜೊತೆಗೆ ವಿದ್ಯಾ ಇದ್ದಾರೆ, ನಮ್ಮಮ್ಮ ಇದ್ದಾರೆ, ಇವರಿದ್ದಾರೆ.
ಎಲ್ಲ ಜೊತೆಲೆ ಕೂಗಿಸ್ಕೊತಾರೆ. ಇಲ್ಲಿ ಹಿಂಗೆ ತೆಳ್ಳಗೆ ಕೂಗಿಸ್ಕೊಂಡು ಮೆಣಸು ಹಾಕಿದ್ರು ರೋಸಿಯ.
ಖಾರ ಪೊಂಗಲ್ನ ಯೂಟ್ಯೂಬಲ್ಲಿ ಹೇಗೆ ಮಾಡೋದು ಅಂತ ನೋಡ್ತಿದ್ದಾರೆ.
ಹಸಿರು ಮೆಣಸಿನ್ಕಾಯಿ ಅದ್ರೊಳಗಡೆ ಹಾಕಬೇಕು, ಆಮೇಲೆ ಮೆಣಸು ಹಾಕಬೇಕು ಅದ್ರೊಳಗಡೆ. ಅವಾಗ
ಅವಳ ಪೋಸ್ ನೋಡು ಬ್ರೋ.
ಇಲ್ಲಿ ರಂಗೋಲಿ ಬಿಡೋದಾಯಿತು. ನೋಡಿ, ನನ್ನ ತಮ್ಮಂಗೆ ಯಾವಾಗಲೂ ನನ್ನ ರೇಗಿಸೋದೇ ಒಂದು ಆಟ, ಅವನಿಗೆ ತುಂಬ ಇಷ್ಟ ಅವನಿಗೆ ಅದೊಂದು. ನೆಕ್ಸ್ಟ್ ಇಲ್ಲಿ ಮೋದಕಕ್ಕೆ ಸ್ಟಾರ್ಟ್ ಮಾಡ್ಕೋತಿದ್ದೀವಿ. ಟೈಮ್ ಇರಲಿಲ್ಲ, ಸೊ ಬೇಗ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಎಲ್ಲ ಮುಗಿಸಿ ಪೂಜೆಗೆ ಎಲ್ಲ ನೆಕ್ಸ್ಟ್ ತಯಾರಿ ಏನಿದೆಯೋ ಅದನ್ನೆಲ್ಲ ಸ್ಟಾರ್ಟ್ ಮಾಡ್ಕೊಂಡ್ಬಿಡೋಣ ಅಂದ್ಕೊಂಡಿದ್ದೀವಿ. ಮೋದಕ ಜೊತೆಗೆ ಕಡಲೆ ಉಸ್ಲಿನೂ ಮಾಡೋಣ ಅಂತ ನಾನು ನೆನ್ನೆನೇ ಹೇಳಿದ್ದೆ ಅಲ್ವ ನಾನು. ಇಲ್ಲಿ ನೋಡಿ, ಇಲ್ಲಿ ಇವನೇ ನಮ್ಮ ಪುಟಾಣಿ ರಾಕಿ, ನಮ್ಮನೆ ರಾಕಿ. ಯಾವ ಕೆಲಸನೂ ಮಾಡೋಕ್ಕೆ ಬಿಡಲ್ಲ. ಈಗ ಅಮ್ಮ ಏನು ಕೆಲಸ ಮಾಡೋಕ್ಕೋದ್ರೂ ಅವನ್ನ ಎತ್ಕೊಂಡೇ ಮಾಡಬೇಕಂತೆ. ಹಿಂದೆ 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 ಬಾಲ ಥರ ಓಡಾಡ್ತಾ ಇರ್ತಾನೆ ಎಲ್ಲಿಗೆ ಹೋದ್ರೂ. ಸೊ ನೋಡೋಕ್ಕೆ ಖುಷಿ ಆಗುತ್ತೆ. ಸೊ ಇಲ್ಲಿ ಮೋದಕ ಎಲ್ಲ ನಾನು ಹೇಳಿದ್ದೆಲ್ಲ ಮೋದಕ ಎಲ್ಲ ಮುಗ್ದಾಗಿದೆ. ಸೊ ನೆಕ್ಸ್ಟು ಕಡಲೆ ಉಸ್ಲಿಗೆ ತಯಾರಿ ಮಾಡ್ಕೊಂಡಿದ್ದೀವಿ ಆಲ್ರೆಡಿ. ಅದನ್ನು ನಾನು ನಿಮ್ಗೆ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ ಅಂದ್ಬಿಟ್ಟು.
ಗೈಸ್, ಏನು ಗೊತ್ತಾ, ಅಷ್ಟು ಚೆನ್ನಾಗಿ 1 ಅವರ್ ಟೈಮ್ ತಗೊಂಡು ರಂಗೋಲಿ ಬಿಡಿಸಿದ್ದೀವಿ. ಆದರೆ ನಮ್ಮ ಮನೆ ಹತ್ರ ಇರೋ ಕೆಲಸದವರು ಅದು ಪಾತ್ರೆ ತೊಳೆಯೋಕ್ಕೆ ಹೋಗಿ ಚೆನ್ನಾಗಿ ನೀರು ಹಾಕಿದ್ದಾರೆ. ಆ ನೀರೆಲ್ಲ ಹೋಗಿದೆ, ಹೋಗಿ ರಂಗೋಲಿ ಎಲ್ಲ ಹಾಳಾಗಿದೆ. ಇಲ್ಲಿ ತೋರಿಸ್ತೀನಿ, ನೋಡಿದ್ರಲ್ವ ಹೆಂಗಾಗಿದೆ ಅಂತ. ಎಷ್ಟು ಬೇಜಾರಾಗ್ತಿದೆ ಗೊತ್ತಾ? ತುಂಬ ಇಷ್ಟಪಟ್ಟು ಬಿಟ್ಟಿದ್ರು ರಂಗೋಲೆ, ನೋಡಿದ್ರೆ ಹಂಗೆ ಮಾಡಿದ್ದಾರೆ.
ಕೀರ್ತಿ ಕ್ಲೀನ್ ಎತ್ಕೊಬಮ್ಮ, ವಿಡಿಯೋ ಆಗ್ತದೆ.
ಒಂದು ಸೈಡ್ ಆಕ್ಟಿಂಗ್ ಮಾಡಂದ್ರೆ ಅದು ನೀರು ಸೋರ್ಲಿ ಅಂತ. ಸರಿ ಬನ್ನಿ. ಇದು ಫೈನಲ್ ಟಚ್ ಅಂದರೆ ಇದೊಂದು
ಫೈನಲ್ ಪ್ರಸಾದ.
ಫೈನಲ್ ಪ್ರಸಾದ ಎಲ್ಲ ಆಲ್ಮೋಸ್ಟ್ ಆಗಿದೆ. ಸಾಲ್ಟ್ ಹಾಕ್ಲಾ ಮಿಸ್ಸು?
ಹಾಂ, ಸ್ವಲ್ಪ ಹಾಕೋದು.
ನಿಮಗೆ ಯಾವುದಾದ್ರೂ ನಾವು ಮಾಡಿರೋಂಥ ತಿಂಡಿಗಳದ್ದು ರೆಸಿಪಿ ಬೇಕು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದನ್ನು ಮಾಡ್ತೀನಿ ವಿತ್ ನಿಸರ್ಗ ಜೊತೆ.
ಇನ್ನೊಂದು ಸ್ವಲ್ಪ ನೋಡ್ಬಿಟ್ಟು ಹಾಕೊಳ್ಳೋಣ.
ಸಾಕು. ಫೈನಲ್ ಇವತ್ತು ನಾನು ಮತ್ತು ನಮ್ಮ ನಿಸ್ಸು ಈ ಥರ ಔಟ್ಫಿಟ್ ಅಲ್ಲಿದ್ದೀವಿ.
ಫುಲ್ ಟ್ರೆಡಿಷ್ನಲ್ ಆಗಿ ರೆಡಿ ಆಗಿದ್ದೀವಿ.
ಆ್ಯಕ್ಚುಲಿ ಸಿಂಪಲ್ ಆಗಿದೆ ಅಂತ. ಇನ್ನು ಸಂಡೇಗೆ ಬೇರೆ ಪ್ಲ್ಯಾನ್ಸ್ ಇದೆ, ಅವತ್ತೆಲ್ಲ ನಾವು ಒಟ್ಟಿಗೆ ಹಾಕೋಬೇಕು ಅಂದ್ಕೊಂಡಿದ್ದೀವಿ. ಇವತ್ತು ಫಸ್ಟ್ ಪೂಜೆ ಆಗಿರೋದ್ರಿಂದ ಡ್ರೆಸ್ ಹಾಕೊಂಡು ಏನು ಚೆನ್ನಾಗಿಲ್ಲ ಅಂತ ಇವತ್ತು ನಾವಿಬ್ಬರು ಈ ಥರ ನಾರ್ಮಲಾಗಿ ರೆಡಿ ಆಗಿದ್ದೀವಿ.
ಈ ಥರ ಮಾತಾಡೋದು 40 ನಿಮಿಷ 40 ನಿಮಿಷ ಆಯ್ತದೆ.
ಬಟ್ ಆ್ಯಕ್ಚುಲಿ ಇದು ಓವರಾಗೇ ಆಗುತ್ತೆ, ಇದಾಗುತ್ತೆ. ಆ್ಯಂಡ್ ನೋಡಿ, ಇವತ್ತು ನಾವು ಮಾಡಿರೋ ಐಟಮ್ಸ್ ಎಲ್ಲ ಇಷ್ಟಿದೆ. ಇಷ್ಟು ಮಾಡಿ.
ಅವಳು ಹಿಡ್ದು ಹಿಡ್ದು ಸಾಕಾಯ್ತು ಕಣಕ್ಕೆ, ಎಲ್ಲರೂ ಎಷ್ಟು ಇಷ್ಟೇ.
ನಾನು 10-15 ನಿಮಿಷ ಹಾಕೋಣ ಅಂದ್ಕೊಂಡಿದ್ದೀನಿ.
ಕಾಣಿಸ್ತಿ ಹಾ, ಎಂತದು? ಕಾಳು.
ಫೋಟೋಶೂಟ್ ಎಲ್ಲ ಮಾಡಿಕೊಂಡು ನಿಂತ್ಕೊಂಡು ಇವ್ರು ನೋಡಿ, ಇವರೇ ನಮ್ಮ ಡಾಕ್ಟ್ರು. ಗಣೇಶನ್ ಎತ್ತುತ್ತಿದ್ದಾರೆ, ಎಲ್ಲ ಬಾಯ್ಸ್ ಇಲ್ಲೇ ಇದ್ದಾರೆ. ಸೊ ಏನಾಗುತ್ತೆ ಗೊತ್ತಿಲ್ಲ.
ಶಾಂತಿ ಓಂ ಶಾಂತಿ ಓಂ ಗಣಪತಿ.
ಕಿಶೋರಿ ಯಾವಾಗಲೂ ಹಾಯ್ ಮಾಡೋದೇ ಆಯ್ತು.
ಮಾತಾಡಕ್ ಕೀರ್ತಿ ಬಿಡಲ್ಲ ಮಾತಾಡಕ್ ಕೀರ್ತಿ ಬಿಡಲ್ಲ, ಯಾವಾಗ್ಲೂ ಕೀರ್ತಿ ಮಾತಾಡ್ತಾ ಇರ್ತಾಳ ಅದಕ್ಕೆ.
ಮುತ್ತೈದೆ ಆಗಿ ಬಾಳುತ್ತೀನಿ.
ಇಲ್ಲಿ ಒಂದು ಕಡೆ ಹೋಮಗೆಲ್ಲ ತಯಾರಿ ನಡೀತಾ ಇದೆ. ಇನ್ನೇನು ಹೋಮ ಸ್ಟಾರ್ಟ್ ಆಗುತ್ತೆ ಇಷ್ಟರಲ್ಲೇ. ಸೊ ನೋಡಿ, ನನ್ನ ತಮ್ಮ ಯಾವಾಗಲೂ ನನಗೆ ಕಾಲು ಎಳೀತಾ ಇದ್ದ, ಈಗ ನನ್ನ ಟೈಮು. ಅವನಿಗೆ ಆ್ಯಕ್ಚುಲಿ ವೀಡಿಯೋಸು ಫೋಟೋಸು ಅಂದರೆ ಇಷ್ಟ ಆಗಲ್ಲ, ಅಂದರೆ ಶೈ ಯಾವಾಗಲೂ. ಅದಕ್ಕೆ ಅವನಿಗೆ ಇರಿಟೇಟ್ ಮಾಡೋದಂದ್ರೆ ನನಗಿಷ್ಟ ಆಗುತ್ತೆ. ನೋಡಿ ಇಲ್ಲಿ ಎಷ್ಟು ನಾಚ್ಕೋತಾ ಇದ್ದಾನೆ ಅವ್ನು. ಈ ಥರ ನಾಚ್ಕೊಳ್ಳೋದು ನನಗೆ ನೋಡ್ತಾ ಇದ್ರೆ ನನಗೆ ಇನ್ನೂ ಖುಷಿ ಆಗುತ್ತೆ ಅಲ್ವಾ? ಹೋಮ ಎಲ್ಲ ಮುಗೀತು, ಪ್ರಸಾದ ಎಲ್ಲ ತಿಂತಾ ಇದ್ದೀವಿ. ಹೌದು, ನೀವು ನಮ್ಮ ಗಣೇಶ ನೋಡೇ ಇಲ್ಲ ಅಲ್ವಾ? ಬನ್ನಿ, ಫಸ್ಟು ನಾನು ನಿಮಗೆ ಗಣೇಶ ತೋರಿಸ್ತೀನಿ ಹೇಗಿದೆ ಅಂತ. ಇಲ್ಲಿ ನೋಡಿ, ಇಲ್ಲಿ ಗಣೇಶನ ಎಷ್ಟು ಚೆನ್ನಾಗಿ welcome ಮಾಡ್ತಾ ಇದ್ದೀವಿ. ನನಗಂತೂ ತುಂಬಾ ಇಷ್ಟ ಆಯಿತು. ಬೆಳಿಗ್ಗೆಯಿಂದ ನಾನು ಗಣೇಶ ನೋಡ್ತಾನೇ ಇದ್ದೀನಿ, ಅಷ್ಟು ಚೆನ್ನಾಗಿದೆ. ಒಂಥರ ಪ್ರತಿ ವರ್ಷ ವೈಬ್ ಇರುತ್ತಲ್ಲ, ಅದನ್ನು ಹೇಳ್ಕೊಳ್ಳೋಕ್ಕೆ ಆಗಲ್ಲ, ಆ ಥರ ಇರುತ್ತೆ. ಗಣೇಶ ಹಬ್ಬ ಅಂತ ಬಂದಿದ ತಕ್ಷಣ ನಮ್ಗೆ ಅದೊಂದು ಸಂಭ್ರಮ, ಸಡಗರ ಎಲ್ಲ ಕಡೆಯೂ ಅದು ಮುಗಿಯೋವರೆಗೂ ಅದು ಹಾಗೇ ಇರುತ್ತೆ. ಸೊ ನಿಮ್ಮ ಕಡೆ ಎಲ್ಲ ಹೇಗೆ ಮಾಡ್ತೀರಾ ಗಣೇಶನ ಎಲ್ಲ, ಯಾವ ಥರ ಇರುತ್ತೆ ಅಂತ ಕಮೆಂಟ್ ಮಾಡಿ. ಸೊ ಇದು ರಮ್ಯಾ ಅವತ್ತು ಇರಲಿಲ್ಲ ಆ್ಯಕ್ಚುಲಿ, ನಾವು ಮೆಹಂದಿ ಹಾಕ್ಕೊಳ್ಳೋ ದಿನ ಆಫೀಸ್ ಅಂತ ಬ್ಯುಸಿ ಇದ್ಲು. ಸೊ ಇವತ್ತು ಅವಳು ನೈಟ್ ಹಾಕ್ಸ್ಕೊತಾ ಇದ್ದಾಳೆ ಮೆಹಂದಿ. ಸೊ ಈ ಲಾಗ್ ಹಾಗೆ ನೆಕ್ಸ್ಟ್ ಡೇಗೂ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇದು ಇನ್ನು ನೆಕ್ಸ್ಟ್ ಡೇ ಲಾಗು, ಇದ್ರದ್ದು ಪೂಜೆದೆಲ್ಲ ಅಕ್ಷತೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಸೊ ಇನ್ನೇನು ಪೂಜೆಗಳು ಸ್ಟಾರ್ಟ್ ಆಗುತ್ತೆ.
ಈ ಅನ್ನದಾನ ಸ್ಟಾರ್ಟ್ ಆಗಿದೆ. ನನಗಂತೂ ಬಡಿಸೋದು ಅಂದರೆ ತುಂಬಾ ಆಸೆ. ಸೊ ಫೈನಲಿ ಈ ವರ್ಷನಾದರೂ ಇದರ ಆಸೆ ನೆರವೇರ್ತಾ ಇದೆ. ಸೊ ತುಂಬ ಖುಷಿಯಾಗಿ ಎಲ್ಲ ಕಡೆ ಓಡಾಡಿಕೊಂಡು ಈ ಸಾರಿ ನಾವೇ ಎಲ್ಲ ಕಡೆನೂ ಬಡಿಸ್ಕೊಂಡು ಓಡಾಡ್ತಾ ಇದ್ದೀವಿ. ಎಲ್ರಿಗೂ ಏನು ಬೇಕು, ಪೂಜೆಗಳಿಗೆಲ್ಲ ಏನು ಬೇಕು, ಅದೊಂದು ಆ್ಯಕ್ಟಿವಾಗಿ ಎಲ್ಲ ಕಡೆನೂ ಓಡಾಡ್ಕೊಂಡು ಮಾಡ್ತಿರೋದು ನನಗಂತೂ ಎಕ್ಸ್ಟ್ರಾ ಎನರ್ಜಿನೇ ಬಂದುಬಿಟ್ಟಿದೆ ಈ ಸಾರಿ. ಅದರಲ್ಲೂ ನಮ್ಮ ಮನೆ ಗಣೇಶ ಹಬ್ಬ ಅಂತಂದರೆ ಸೊ ಆಬ್ವಿಯಸ್ಲಿ ಕಂಪ್ಲೀಟಾಗಿ ಬ್ಯುಸಿಯಾಗೇ ಇದ್ವಿ ಇದಕ್ಕೆ. ಸೊ ಒಂದಷ್ಟು ನಾನು ಸಾಧ್ಯವಾದಷ್ಟು ಕ್ಲಿಪ್ಸ್ಗಳನ್ನ ಮಾಡ್ಕೊತಾನೆ ಇದ್ದೀನಿ. ಇನ್ನೊಂದಷ್ಟು ಕ್ಲಿಪ್ಸ್ಗಳು ಮಿಸ್ ಆಗಿದೆ. ಸೊ ಈ ಸಾರಿ ನಾನು ಕಂಪ್ಲೀಟಾಗಿ ನಿಮಗೆ ತೋರಿಸ್ಬೇಕು ಹೇಗೆಲ್ಲ ಪ್ರಿಪ್ರೇಷನ್ಸ್ ಇರುತ್ತೆ ಡೇ ಒನ್ನಿಂದ ಫೈನಲ್ ಡೇವರೆಗೂ ಅಂತ. ಸೊ ಇಲ್ಲಿದೆ ನೋಡಿ ಕಂಪ್ಲೀಟಾಗಿ.
ಶರಣಕ್ಕೆ ಯಾರೋ ಇರ್ತಾರ.
ಇಲ್ಲಿ ನಾನು ಯಾಕೆ ರಿಷಿಗೆ ರಾಖಿ ಕಟ್ತಿದ್ದೀನಿ ಅನ್ಕೋತೀರಾ? ಸೊ ನಮ್ಮ ಅಣ್ಣ ರಾಖಿ ಹಬ್ಬದ ದಿನ ಕಟ್ಟಿಸ್ಕೊಂಡಿರಲಿಲ್ಲ. ಅವನಿಗೆ ತುಂಬ ಆಸೆ ಇತ್ತು ಗಣೇಶನ ಮುಂದೆನೇ ಕಟ್ಟಿಸ್ಕೋಬೇಕು ಅಂತ. ಸೊ ನಾನು ಈಗ ರಾಖಿ ಕಟ್ತಾ ಇದ್ದೀನಿ. ಜೊತೆಗೆ ನನ್ನ ತಮ್ಮಂಗೂ ರಾಖಿ ಕಟ್ಟಬೇಕಿತ್ತು, ಅವ್ನು ಇರಲಿಲ್ಲ ಅವತ್ತು, ಎಲ್ಲೋ ಆಚೆ ಹೋಗಿದ್ದ. ಅವನಿಗೆ ಆಮೇಲೆ ಕಟ್ಟೋಣ ಅಂತಂದ್ಬಿಟ್ಟು ನಮ್ಮ ಅಣ್ಣಂಗೆ ಕಟ್ತಾ ಇದ್ದೀನಿ. ಸೊ ನಾನು ಹೇಳಿದ್ದೆ ಅಲ್ವಾ ಅವನು ಆಚೆ ಹೋಗಿದ್ದ ಅಂತಂದ್ಬಿಟ್ಟು, ಈಗ ಮನೆಗೆ ಬಂದ.
ಅಬ್ಬು, ಸ್ಮೈಲ್ ಮಾಡು ಕಂದ.
ಸೊ ಅವನಿಗೂ ಕಟ್ಟೋಣ ರಾಖಿನ, ಸೊ ಇವತ್ತೇನೆ ಅಂತಂದ್ಬಿಟ್ಟು ಇಲ್ಲಿ ಅವನಿಗೂ ರಾಖಿ ಕಟ್ತಾ ಇದ್ದೀನಿ ನೋಡಿ ಅವನು.
ಸ್ಮೈಲ್ ಅಬ್ಬಿ. ಅಕ್ಕ ಈಗ
ಗಾನಚತುರಾಯ ಗಾನಪ್ರಾಣಾಯ ಗಾನಾಂತರಾತ್ಮನೇ ಗಾನೋತ್ಸುಕಾಯ ಗಾನಮತ್ತಾಯ ಗಾನೋತ್ಸುಕ ಮನಸೇ ಗುರು.
ಇದು ಕೊನೆ ದಿನದ್ದಾಗಿದೆ. ಸ್ಯಾರಿ ಹಾಕ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್ ಕೂಡ ಎಲ್ಲರೂ ಬಂದಿದ್ದಾರೆ, ಎಲ್ಲರೂ ಸ್ಯಾರಿ ಹಾಕ್ಕೊಂಡಿದ್ದೀವಿ. ಏನು ಸ್ಯಾರಿ ಹಾಕ್ಕೊಂಡ್ಮೇಲೆ ಏನಿಲ್ಲ ಅಂದರೂ ಫೋಟೋಸ್ ಅಂತೂ ಇರಲೇಬೇಕು ಅಲ್ವಾ. ಇಲ್ಲಿ ಮನೆ ಹತ್ರ ಫೋಟೋಸು ತುಂಬ ಚೆನ್ನಾಗಿ ಬರುತ್ತೆ ಈ ಕಡೆ. ಅದಕ್ಕೆ ಸೊ ಎಲ್ಲರೂ ಫೋಟೋಸ್ ತೊಗೊಳ್ಳೋಣ ಅಂತ ಬಂದಿದ್ದೀವಿ.
ನನ್ನವಳು ಚಂದನ ಹೆಂಗರುಳ ಹೂಮನ, ಋತುವೆ ಸುರಿಸು ಇವಳಿಗೆ ಹೂಮಳೆ.
ಎದೆಯಲಿ ಆದರ ತುಂಬಿರುವ ಸಾಗರ.
ಹಾಯ್ ಗೈಸ್, ಇವತ್ತು ಏನಂತ ಅಂದರೆ ರಂಗೋಲಿ ಕಾಂಪಿಟೇಷನ್ ನಡೀತಾ ಇದೆ. ಸೊ ಫುಲ್ ಎಲ್ಲ ರೆಡಿಯಾಗಿದ್ದೀವಿ ರಂಗೋಲಿ ಕಾಂಪಿಟೇಷನ್ಗೆ. ಇವಾಗ ಈ ಸಲ ನಿಸರ್ಗ ಇದ್ದಾರೆ ನೋಡಿ, ಎಲ್ಲ ಪ್ರಿಪ್ರೇಷನ್.
ನಿಸೋನೆ.
ನಿಸು ಅನ್ಬೇಕಂತೆ. ಸೊ ನಿಸು ಅವರು.
ಹೋಗು.
ಸೊ ಈ ಸಲ ಫಸ್ಟ್ ಬರಲೇಬೇಕು. ಲಾಸ್ಟ್ ಟೈಮ್ ಸೆಕೆಂಡ್ ಬಂದಿತ್ತು, ಅದು ಲಾಸ್ಟ್ ಟೈಮ್ ಸೆಕೆಂಡ್ ಬಂದಿತ್ತು. ಈ ಸಲ ಫಸ್ಟ್ ಬರೋ ಥರ ಬಿಟ್ಟೇ ಬಿಡ್ತೀವಿ,
ಗೆದ್ದೆ ಗೆಲ್ತೀವಿ.
ಗೆದ್ದೇ ಗೆಲ್ತೀವಿ.
ಆಂಟಿ, ಗೆದ್ರೆ ಹಾಕೊಳ್ಳೋದು ಅದನ್ನ, ಇಲ್ಲಾಂದ್ರೆ ಕಟ್ ಮಾಡೋದು.
ಅದು ನೋಡಿ, ನಮ್ಮ ಮಮ್ಮಿನೂ, ನಮ್ಮ ಮಮ್ಮಿ, ನಮ್ಮ ಆಂಟಿ ಎಲ್ಲರೂ
ಏನು ಹೆಲ್ಪ್ ಮಾಡ್ತಾ ಇಲ್ಲ ನಿಂತ್ಕೊಂಡಿದ್ರೆ.
ಓಕೆ.
ಕಾಂಪಿಟೇಷನ್ ಈ ಸಾರಿ ತುಂಬಾ ಟಫ್ ಆಗಿತ್ತು. ನೋಡಿ, ಎಲ್ಲರೂ ಎಕ್ಸೈಟಾಗಿ ರಂಗೋಲಿ ಬಿಡ್ತಾ ಇದ್ದಾರೆ. ಯಾರ್ದು ಚೆನ್ನಾಗಿದೆ ಅಂತ ಹೇಳೋಕ್ಕಾಗ್ತಿಲ್ಲ. ಎಲ್ಲರೂ ತುಂಬ ಚೆನ್ನಾಗಿ ಬಿಡ್ತಾ ಇದ್ದಾರೆ ರಂಗೋಲಿ. ಅಲ್ಲಿ ಯಾರ್ದು ಹೇಗೆ ಅಂತ ಒಬ್ಬರು ರಂಗೋಲಿ ಇಟ್ಕೊಂಡು ಅವರು ಪ್ರೈಸ್ ಅಂತೂ ಕೊಡೋಕ್ಕಾಗ್ತಾ ಇಲ್ಲ. ಇಲ್ಲಿ ಆಲ್ರೆಡಿ ಗಣೇಶನ ಬಿಡೋದಕ್ಕೆ ತಯಾರಿ ನಡೀತಾ ಇದೆ. ಸೊ ವಿಸರ್ಜನೆಗೆ ನೋಡಿ, ಆಲ್ರೆಡಿ ಎಲ್ಲ ಡ್ಯಾನ್ಸ್ ಎಲ್ಲ ಶುರು ಮಾಡ್ಕೊಂಡಿದ್ದಾರೆ. ನಾವು ಆ್ಯಕ್ಚುಲಿ ಈ ಸಾರಿ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಫಸ್ಟ್ ಇವರೆಲ್ಲ ಮಾಡಲಿ, ಆಮೇಲೆ ನೆಕ್ಸ್ಟು ನಮ್ಮದಿದೆ ನೋಡಿ. ಸೊ ನೀವು ಅನ್ಕೋತಾ ಇದ್ದೀರಲ್ವ, ಇವ್ರು ಯಾಕೆ ಮಾಡ್ತಾ ಇಲ್ಲ ಅಂತಂದ್ಬಿಟ್ಟು, ಅದನ್ನು ನೋಡಿ. ಇದಾಗಿತ್ತು ನಮ್ಮ ಕಂಪ್ಲೀಟ್ ಗಣೇಶ ಹಬ್ಬದ ವ್ಲಾಗು. ನಿಮ್ಗೆ ಎಲ್ಲಿ ಇಷ್ಟ ಆಯಿತು? ಸೊ ನಿಮ್ಮ ಕಡೆ ಎಲ್ಲ ಹೇಗೆ ಸೆಲೆಬ್ರೇಷನ್ಸ್ ಮಾಡ್ತೀರಾ ನಂಗೆ ತಿಳಿಸಿ. ಸೊ ಜೊತೆಗೆ ನಿಮಗೆ ಇದು ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. So thank you so much, keep watching.